ಜೋರ ಬಂತಲ್ಪ ಇದೆ ಆಡಕ. ಥೂ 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 ಥೂ, ಈ ಅಬ್ದುಲನ್ ದಿನ ಇದಾತ್ ನೋಡಪ್ಪ. ಯಾಡಕ್ ಕುಂತ ವಾಸನೆ ಅವಶ್ಬಿಡ್ತಾನ, ನೀರ ಹಾಕುದಿಲ್ಲ. ಏ ಅಬ್ದುಲ, ಬಾಡನಿಗೆ ಕ್ಯಾಬಿವು ಐಸಾ ಹಗಣಕ ಹಕ್ಕೋ ಭರ ಆದಾಗ ಬಾಸ್ ಕೈಸಾ ಖರಾಬ್ ಆರಿವ. ನೀ ಹೇಳಾಕ್ ಬರ್ದಿಲ್ಲ ಎಲ್ಲೇ ನೀರ್ ಹಾಕ್ಬೇಕಂತೇಳಿ? ಎಷ್ಟು ವಾಸನೆ ಅಂಶ ನೋಡಲ್ಲ ಒಳಗೆ.
ಏ, ನಾ ಹೇಳಿದ್ರೆ ಕೇಳೋಂಗಿಲ್ಲೇಪ್ಪ ಅವ. PG ರೊಕ್ಕ ನಾನು ಕೊಡ್ತೇನೆ ಅಂತಾನವ.
ನಾನ ಹೇಳ್ತೇನೆ ಹಂಗಂಗ ಐತಿಲಿ. ಮೂರ್ ಮಂದಿ ಇದೀವಪ್ಪ ನಾವು, ಯಾರು ಹೇಳ್ತಾರ ಹೆಂಗ್ ಗೊತ್ತೇ?
ನನಗೆಲ್ಲ ಗೊತ್ತಾಕೇತಿ. ನೀ ಹೂಸಿ ಬಿಟ್ಟಾಗ ನೀನು ವಾಸನೆ ಮೂಸಿ ನೋಡ್ಯಾನ, ಅದ ಟೈಪ್ ಬರಾಕತೈತಲ್ಲ ವಾಸನೆ. ಇನ್ನೊಂದ್ಸಲ ನೀರ್ ಹಾಕ್ ಬರ್ಬೇಕು ನೋಡೆ. ಹಿಂಗಾದ್ರ ಬ್ಯಾರೇನ ಆಕೈತ್ ನೋಡ, ಮತ್ತೆ ಹೇಳಾಕತ್ತೇನ.
ಆತ ಆತ.
ಒಂದ್ ವರ್ಷ ಇಂತ್ರ ಪ್ಲಾನ್ ಮಾಡಾಕತ್ತಿದ್ವಿ ಟ್ರಿಪ್ ಹೋಗುದ.
ಹೌದು.
ಅಂತೂ ಇಂತೂ ನಾಳೆ ಹೋಗುದ್ ಫಿಕ್ಸ್ ಆತ್ ನೋಡಪ್ಪ. ಎಲ್ಲಾ ಸಾಮಾನು ಇಟ್ಕೊಂಡಿರ್ಲ್ಪ, ಅಲ್ಲೇ ಮಳಿ ಭಾಳ ಇರ್ತೈತಿ. ಸೂಟ್ರ, ಚಡ್ಡಿ, ಒಂದ್ ನಾಲ್ಕು ಶರ್ಟ್, ಪ್ಯಾಂಟ್ ಎಲ್ಲಾ ಇಟ್ಕೋರಿ. ಆಮೇಲೆ ಮರ್ತ ಬಂದ್ರೆ ದೋಸ್ತ ನಿಂದುಕೊಳ್ಳಿ ಹಂಗ ಹಿಂಗಂದ್ರ ಮತ್ತೆ ನಾ ಕುಡ್ದಿಲ್ಪ, ಮೊದ್ಲ ಹೇಳಾಕತ್ತೀನಿ ನೋಡ.
ಲೇ ಮಗ, ಈ ತಿಂಗಳ ನಮ್ಮಪ್ಪ ರೊಕ್ಕ ಹಾಕಿಲ್ಲಿ.
ಹ್ಞೂ, ಅದಕ್ಕೆ?
ನಿನ್ ಕಡಿಂತ್ರ ಒಂದು ಅಂಡರ್ವೇರ್ ಕೊಡ್ಲಿ.
ಏ ಬಾಡನಿಕೆ, 100ಕ್ಕೆ 3 ಸಿಗ್ತಾವಣ ಸಂತ್ಯಾಗ. 100 ರೂಪಾಯಿ ಹಾಕಪ್ಪ ಅಂತ ಹಾಕಿಸ್ಕೊಂಡು ತಗೋ. ನಾ ಕೊಡ್ಬೇಕಂತ ಹೋಗ್ಲಿಪ್ಪ.
ಆಯ್ತು ಲೇಪ, ನಮ್ಮಪ್ಪನ ಕಡೆ 100 ರೂಪಾಯಿ ಹಾಕಿಸ್ಕೊಂಡು ತಗೋತೇನಿ. ಲೇ ಮಗ, ನಿನ್ ಕಡೆ ಐತೇನ್ಲೇ?
ನನ್ ಕಡೆ ಇರುದು ಒಂದ ನಿಕ್ಕರ, ಹಿಂಡುದು ಹಾಕೊಳೋದು ಹಿಂಡುದು ಹಾಕೊಳೋದು. ಮುಂದಿನ ವರ್ಷ ರಂಜಾನ್ ಹಬ್ಬಕ್ಕೆ ತಗೋತೇನ ಪ್ಯಾಂಟ್ ಶರ್ಟ್ ನಿಕ್ಕರ್.
ಸಾಕ್ ಮಕ್ಕೋರ್ಲಿಪ್ಪ, ಬಂದ್ ಮಾಡ್ರಿ ನಿಮ್ ಕುಕ್ಕರ.
ನೋಡ್ಕೊಂಡು ಹೋಗ್ರಪ್ಪ, ಸೀದಾ ಹೋಗಿ ಸೀದಾ ಬರ್ರಿ. ಹಾಂ, ವಾಗಾತಿ ಸ್ವಲ್ಪ ಏನಪ್ಪ?
ಊರಿ PG ಮಾಲಕ್ರ, ನೋಡ್ಕೊಂಡು ಹೋಕ್ಕೇವ್ರಿ. PG ಮಾಲಕ್ರ ಎಷ್ಟು ಚಲೋ ಅದಾರ ನೋಡಿ, ನಾವು ಹೊಂಟೇವ್ ಅಂತ ಹೇಳಿ 4 ಗಂಟೆಗೆ ಎದ್ದಾರ ಪಾಪ.
ಹೌದ್, ಬಾ ಚಲೋ ಅದಾರ. ಪಟ್ ಪಟ್ ಹಗ್ಗ ತೊಗೊಂಬಂದ್ರಿ.
ಹಗ್ಗ ತೊಗೊಂಬಂದ್ರಿಲ್ಲ, ಕಟ್ಟಲೆ ಕೋಡ ಅವ್ನ್ ಕಟ್ಟತಾನವ. ಗಟ್ಟಿ ಕಟ್ಟ.
ಹಾ, ಕಟ್ತೇನೆ ಗಟ್ಟಿ.
ಒಂದ್ ಸಾಮಾನು ಬೀಳ್ಬಾರ್ದು ಮತ್ತೆ ಹೇಳತ್ತೇನ.
ನಿಮ್ಮಪ್ಪ ಅವಾಗೂ ಸ್ವಲ್ಪ ಫೋನ್ ಹಚ್ತೀರಪ್ಪ ಅವಾಗ ಅವಾಗ, ಅವ್ರು ಚಿಂತೆ ಮಾಡ್ತಿರ್ತಾರೆ. ಹಂಗೆ ನನಗೂ ಮರಿಬೇಡ್ರಿ, ನನಗೂ ಸ್ವಲ್ಪ ಫೋನ್ ಹಚ್ಚಿರಿ.
PG ಮಾಲಕ್ರಿಗ ನಮ್ಮ ಬಗ್ಗೆ ಎಷ್ಟು ಚಿಂತೆ ಐತ್ ನೋಡಿ.
ಬಾಡ್ಯಾನಿಕೆ, ನಮ್ಮ ಬಗ್ಗೆ ಚಿಂತೆ ಇಲ್ಲ ಅವ್ರಿಗೆ. ಈ ತಿಂಗಳದ ರೊಕ್ಕ ಕೊಟ್ಟಿಲ್ಲಲ್ಲ, ಮತ್ತೆ ಅತ್ತಾಗಿಂದ ಎಲ್ಲರೂ ಓಡ್ ಹೋಗ್ಯಾರ ಅಂತೇಳಿ ಅದು ಚಿಂತೆ ಹತ್ತೈತೆ ಅವ್ರಿಗೆ. ಆಯ್ತ್ರಿ ಮಾಲಕ್ರ, ಹಚ್ತೇವ್ರಿ. ಕಟ್ ಕಟ್ ಪಟ್ ಪಟನ.
ಜರ ಗಟ್ಟ ಬಂದ್ ಬಾ. ಏ ಕಡೆ ಗಟ್ಟ ಕಟ್ಲೆ, ನನ್ ಬ್ಯಾಗ್ ಐತಲ್ಲಿ. ಆತ್ಪ, ಕಟ್ತೇನೆ. ಇನ್ನೊಂದ್ ಹಗ್ಗ ತೊಂಬ ಪಟ್ನ. ಆಯ್ತು, ಬರಬರಿ ಐತಿ.
ಅಲ್ಲಿ ಸ್ವಲ್ಪ ದೂರ ಬಂದಿಲ್ಲ, ಚಾ ಕುಡಿಯಾಕ ತರ್ಬಿಸಿದಲ್ ನೀ ಕಾರ.
ತಗೋಲೆ, ಚಾ ಕುಡಿಲೆ, ನೀ ಕುಡಿಲೆ ಅದನ್ನ.
ತಾಲೆ ದೋಸ್ತ.
ಬಾಡ್ಯಾನಿಗೆ ಕಾರ್ ಹೊಡ್ಯಾಕತ್ತೇನಲ್ಲಿ, ನಿದ್ದೆ ಬಂದಂಗ ಆಗತೈತಿ, ಅದಕ್ಕ ಚಾ ಕುಡಿಯಾಕ ನಿಂದ್ರಸೇನಿ. ಮತ್ತ ಅದ್ರಾಗ ಹೆಸರು ಇಡ್ತಿಯಲ್ಲಿ.
ಇಲ್ಲಿ ತಗೊಲಿಪ್ಪ, ತಾಲಿ ತಾಲಿ ನಂದು.
ಏ, ನಾ ಕುಡಿಯಾತೀನಿ ಇಲ್ಲಿ.
ಇಲ್ಲಿ ತಗೋ, ಸಾರಿ, ತಪ್ಪಾತ.
ಚಾ ಕುಡಿದ್ರ ನಿದ್ದೆ ಬರುದಿಲ್ಲ, ಅದಕ್ಕೆ ಚಾ ಕುಡಿಯಾಕ ನಿಂದ್ರಸೇನಿ.
ಇಲ್ಲಿ ತಗೋ ದೋಸ್ತ, ಸಾರಿ ದೋಸ್ತ.
ಸುಮ್ ಮುಕುಳಿ ಮುಚ್ಕೊಂಡು ಕುಡಿಯೋದು ಬಿಟ್ಟ ಎದಕ್ ನಿಂದಿರ್ಸಿದಿ ಅದಕ್ಕೆ ನಿಂದಿರ್ಸಿದಿ ಅಂದ್ರ.
ನಿನ್ ಮುಕ್ಕಳ್ಯಾಗ ಕಿಡ್ಡಿ ಭಾಳ ಇರ್ತಾವ ನೋಡ್ಲಿ, ಸುಮ್ ಚಾ ಕುಡಿಂಗಿಲ್ಲ.
ಗಟ್ಟಿ ಆತಿಲ್ಲಪ್ಪ, ಬರಬರಿ ಕಟ್ಟಿರಿಲ್ಲ ಅಲ್ಲೇ.
ಹಾ, ಕಟ್ಟೇನಿ. ಆಯ್ತು, ಬರಬ್ಬರಿ ಐತಿ.
ಬರಬ್ಬರಿ ಆಗೈತಿ. ಮೂರು ಮಂದಿ ಒಳಗೆ ಯಾರಾರ ಒಬ್ರ ಅಡಿಗೆ ಮಾಡ್ರಲ್ಲೇ.
ಏ ಹೋಗ್ರಲೇ, ಯಾರು ಒಬ್ರ ಅಡಿಗೆ ಮಾಡ್ರಿ, ಹೊಟ್ಟೆ ಹಸ್ದೈತಿ.
ಪಟ್ನ ಮಾಡೋಗ್ಲೆ ನೀನೇ.
ಹಾ.
ಹಾ, ಮೂರು ಮಂದಿ ನನಗ ಬರ್ರಿ. ಹೋಗ್ರಲೇ ಹೋಗ್ರಲೇ, ಟೆಂಟ್ ಹಾಕಕ್ ಹೆಲ್ಪ್ ಮಾಡೇನಲ್ಲ ಅಲ್ಲಿ.
ಅಲ್ಲಲ್ಲೇ ನಾವು ಮಾಡಿಲ್ಲೇನೆ, ಲಘು ಮಾಡೋಗ್ಲೇಪ.
ಏನ್ ಮಾಡಿಲೆ? ಹಗ್ಗ ಕಟ್ಟಕ್ ಒಂದ್ ತಾಸ್ ಮಾಡಾಕತ್ತಿ.
ಕೇಳಿಲ್ಲೇ, ನೀ ಹೋಗಿ ಮಾಡ ಅಡಿಗೆ, ಮತ್ತ ಅವ್ರು ನೆಕ್ಸ್ಟ್ ಅವ್ರು ಮಾಡ್ತಾರಂತ ರಾತ್ರಿಗೆ.
ಹ್ಮ್. ಹ್ಮ್.
ಹಾ.
ಅಲ್ಲಿ ನೀ ಏನ್ ದಾದಾ ಏನ ನಮ್ಗೆ ಆರ್ಡರ್ ಕೊಡಾಕ?
ಹ್ಞೂ, ದೊಡ್ಡ ದಾದಾಗಿನಿ.
ಅಲ್ಲೇ ನಡಿ.
ಹೌದ್ಲಿ.
ನನಗ ಬರತ್ತೀರಿ ನೀವು?
ಹ್ಮ್, ಹೌದು, ಬರೋರು.
ಕರ್ಕೊಂಬರು ಮಟ ಇಷ್ಟೇ, ಏನ ಮಾಡ್ತೇವ್ ಮಾಡ್ತೇವ್ ಅಂತೇಳಿ ಆಮೇಲೆ ಇಟ್ಟೆ.
ಅಟ್ಟಲೆ ಅಟ್ಟನೋ ಅಟ್ಟನೋ ಅಟ್ಟನೋ.
ಏನ್ ನೀ ಹಲಾಲಿ ಮಾಡ್ಕೊಂಡು ನಿಂದ್ರ ಏನ?
ಏನ್ ಮಾಡ ಏನ್ ಮಾಡ ಏನ್ ಮಾಡ
ನೀನು ಮಾಡೋಗೆ.
ಏನಾತ?
ನಿಂದೇನಾತ್?
ಟೆಂಟ್ ಹಾಕಕ್ಕೆಲ್ಲ ಜಾಸ್ತಿ ನಂದೈತೆ.
ಏ ಹೋಗ್ಲೆ.
ಇವ್ ನೋಡ್ಲೆ ವಾ ಹಾಕತ್ತಾನೆ. ಟ್ರಿಪ್ನ್ಯಾಗ ನನಗೆ ಸ್ವಲ್ಪ ಮಜಾ ಬರವಲ್ತಪ್ಪ. ನೀವು ಮಾಡೋದು ನೋಡಿದ್ರೆ ಸ್ವಲ್ಪ ಮಜಾನ ಬರವಲ್ತ. ಅಲ್ಲಿ ಒಬ್ರಿಗೊಬ್ರು ಸಂಭಾಳಿಸ್ಕೊಂಡ ಕೆಲಸ ಮಾಡ್ಬೇಕ. ನಾ ಯಾಕೆ ಮಾಡ್ಲಿ, ನೀ ಯಾಕೆ ಮಾಡ್ಲಿ, ನಾ ಯಾಕೆ ಮಾಡ್ಲಿ, ನೀ ಯಾಕೆ ಮಾಡ್ಲಿ ಅಂದ್ರೆ ಮಜಾ ಬರ್ತೈತೆ, ನೀನ ಹೇಳ.
ಅಲ್ಲಿ ನೀ ಮಹಾರಾಜ ಏನ? ಹಾ? ಕುಂತ್ರು ನಮ್ ಕೆಲಸ ಹೇಳ್ತಿ, ನಿಂತ್ರು ಕೆಲಸ ಹೇಳ್ತಿ. ಈಗ ಟೆಂಟ್ ಹಾಕಿದ್ವಿ, ಈಗ ಅಡ್ಗಿನೂ ನಾವ ಮಾಡ್ಬೇಕಂತ ಇದೆಂತ ನಾ ಅಲ್ಲಿ?
ಮಾಡ್ಬೇಕಲೇ ಮಾಡ್ಬೇಕ. ನಾ ಕಾರ್ ಹೊಡೆದಿಲ್ಲ 400 ಕಿಲೋಮೀಟ್ರ್. ನಿದ್ದೆ ಬರಾಕತ್ರು, ನಿದ್ದೆ ಬರಾಕತ್ರು ಹೊಡೆದೆ ನಾನು. ನಿಮಗೆ ಕಾರ್ ಹೊಡ್ಯಾಕ ಬರುದಿಲ್ಲಪ್ಪ, ನನಗೆ ಒಬ್ಬಂಗ ಬರ್ತೈತಿ, ಅನಿವಾರ್ಯ ಈಗ ನಾನಾ ಹೊಡಿಬೇಕಂತೇಳಿ ನಾನಾ ಹೊಡೆದೆ. ಮತ್ತೆ ನೀವು ಹಾಡು ಹಚ್ಕೊಂಡ ಹಿಂದೆ ಮಜಾ ಮಾಡಿದ್ರಿ ನೀವು, ಡಿಕ್ಕಡ ಕಂಡ ಕಡ ಕಂಡ ಕಡ ಕಡ ಅಂತೇಳಿ. ನಾ ಏನಾರ ಅಂದೆ ನಿಮಗೆ? ಹಾಂ, ಏನಾರ ಅಂದೆ? ನನಗೆ ತಲೆ ನೂಸಾಕತೈತಿ, ನಿದ್ದೆ ಬಂದಂಗೆ ಆಗತೈತಿ. ಅದಕ್ಕೆ ನೀವು ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ಬೇಕು. ನನಗೆ ಮಾಡಂದ್ರ ನನಗೂ ಸಿಟ್ಟು ಬರುದಿಲ್ಲ. ನೀವು ಕಾರ್ ಹೊಡೆದು ಹೋಗುವಾಗ
ಮಾಡ್ಬೇಕಲೇ ಮಾಡ್ಬೇಕ, ಎಲ್ಲಾರು ಕೂಡ ಮಾಡಿದ್ರ ಆಕೈತಿ ಟ್ರಿಪ್, ಇಲ್ಲ ಅಂದ್ರೆ ಆಗುದಿಲ್ಲ.
ಇಲ್ಲ ಹಿಂಗೆ ಆಗುದಿಲ್ಲ ಇದ. ಹೋಗುವಾಗ ನೀವ ಕಾರ್ ಹೊಡೀರಿ, ನಾ ಕುಂದಿರ್ತೇನೆ ಹಿಂದೆ. ಹಾಂ, ಹಿಂಗಂದ್ರೆ ಯಾರು ಬರ್ತಿದ್ರಲೇ? ಹಿಂಗಂದ್ರೆ ಯಾರು ಬರ್ತಿದ್ರೆ? ಹಿಂಗೆ ಮಾಡೋದಿತ್ತಂದ್ರೆ ಯಾರು ಬರ್ತಿದ್ರೆ?
ಮತ್ ನನಗೆದ ಕರ್ದಿ, ನನಗೆದ ಕರ್ದಿ?
ನೀ ಕರೆದ್ರೆ ಬಂದ್ಬಿಡ್ದಾ?
ಬಂದ್ಬಿಡ್ತೇನೆ ಬಂದ್ಬಿಡ್ತೇನೆ.
ಎದಕ್ಕೆ ಬರ್ಬೇಕು ನೀ? ಎದಕ್ಕೆ ಬರ್ಬೇಕಿತ್ತು ನೀನು? ಬರಬಾರ್ದಿತ್ತ, ಬರುದಿಲ್ಲ, ಕೆಲಸ ಐತೆ ಅನ್ಬೇಕಿತ್ತ. ಹಿಂಗ ಯಾಕೆತ್ತಂದ್ರ
ರೊಕ್ಕ ಹಾಕೇನಪ್ಪ, ರೊಕ್ಕ ಹಾಕೇನ, ರೊಕ್ಕ ಹಾಕೇ ಬಂದೇನ.
ಬರೇ ಮಾತಾಗ್ಯಾವಲ್ಲಿ, ಹೊಟ್ಟೆ ಎಷ್ಟಾಗೈತೈತ್ ನಮ್ದು.
ಹೊಟ್ಟೆ ಹಸು ಆಗೈತ ಅಬ್ದುಲ್ಲ? ಅಲ್ಲಿ ಅಡಿಗೆ ಮಾಡಂದ್ರ ಮಾಡಿಲ್ಲ, ಹೊಟ್ಟೆ ಹಸು ಆಗೈತ. ಬಾ ಅಲ್ಲಿ ಯಾರ ಗುಂಪಿಟ್ಟಾರ ಬತ್ತಿಲ್ಲ, ಬಾ ಅಲ್ಲಿ ಹೋಗ್ಲೇ ಹೋಗ. ಹಿಂಗಂದ್ರ ನಾ ಬರುದಿಲ್ಲಪ್ಪ, ನಾ ಮನಿಗೆ ಹೋಗ್ತೇನೆ ಸರಿ.
ಹೋಗ್ ಹೋಗಿ.
ಹೋಗ್ ಹೋಗ, ಪೆಟ್ರೋಲ್ ಹಾಕ್ಸಿದ್ ಮರ್ಜಿನ.
ಏ ಹೌದ್ಲಿ, ಕಾರಿನ ಕಿಲಿ ಕೊಡಪ್ಪ.
ಎದಕ್ಕೆ ಎದಕ್ಕೆ ಕೊಡ್ಬೇಕ?
ಪೆಟ್ರೋಲ್ ಹಾಕ್ಸಿದ್ದು, ಪೆಟ್ರೋಲ್ ಹಾಕ್ಸಿದ್ದು
ಹಾಕ್ಸಿದ್ರ ನಾ ಏನು ಮಾಡ್ಲಿ?
ಬಿಟ್ಟು ಬಾ ಹಂಗಾರ ನಮ್ಗೆ.
ಎದಕ್ಕೆ ಬಿಟ್ಟು ಬರ್ಲಿ? ನಮ್ಮ ದೋಸ್ತಂದ ಕಾರ,
ಏ ಚಾವಿ ಕೊಡ್ಲೆ, ಚಾವಿ ಕೊಡ.
ನಿಂದ ಕಾರ್ ಏನು ಕೊಡಾಕ?
ನನಗೂ ಆಗತ್ತಲ್ಲೇ ಮಾತು
ಹೋಗಲೇ ಹೋಗ. ನನಗೆ ಹೆಂಗೆ ಉಲ್ಟಾ ಪಲ್ಟಾ ಮಾತಾಡಿದೀನಿ. ನಾ ಕರ್ಕೊಂಡು ಹೋಗುದಿಲ್ಲ, ನಾ ಕರ್ಕೊಂಡು ಹೋಗುದಿಲ್ಲ ಅಂದ್ರೆ ಕರ್ಕೊಂಡು ಹೋಗುದಿಲ್ಲ,
ರೊಕ್ಕ ಕೊಡು, ರೊಕ್ಕ ಕೊಡಂಗ.
ಕೊಡಾಕಾಗುಲ್ಲ.
ಬೇಕೆ ಬೇಕೆ ತಮ್ಮ
ಇಲ್ಲಿ ಮಠ ಕರ್ಕೊಂಡ್ ಬಂದೇನಿಲ್ಲ, ಹೋತ ಮುಗೀತದ, ಪೆಟ್ರೋಲ್ ಹಾಕ್ಸಿದ್ ಹೋತದ, ಹೋತ, ಕರ್ಕೊಂಡು ಹೋಗಾಕ ಆಗುದಿಲ್ಲ ಅಟ್ಟೆ.
ತಮ್ಮ, ಮತ್ ಹುಡುಗರ್ ಕರೆಸ್ ಹೊಡಸ್ತಾನ ನೋಡ್ ಮತ್ತೆ.
ಯಾವ ಹುಡುಗರು ಕರ್ಕೊಂಬಂದ್ರು ನನಗೇನು ಮಾಡ್ಕೊಳಕ್ ಆಗುದಿಲ್ಲ ಅವ್ರ ಕೈಲೇ. ನಾನು ಹೆದರ್ತೇನೆ ಅಂತ ಮಾಡಿ ಏನ ನಾನು ಕರ್ಕೊಂಬರ್ತೇನೆ ಹುಡುಗರಿಗೆ, ಕರ್ಕೊಂಬ ನೋಡುನಂತೆ.
ಏ ಹೋಗ್ಲಿ ಬಿಡ್ರಿ ಲೇಪ, ದೋಸ್ತ್ರು ದೋಸ್ತ್ರ ಹಿಂಗ್ಯಾಕ್ ಮಾಡಾಕತ್ತೀರಿ ನೀವು?
ದೋಸ್ತ್ರ ಗೀಸ್ತ್ರ ಏನಿಲ್ಲಪ್ಪ, ಮುಗೀತ ದೋಸ್ತಿನ ಮುಗೀತಿ ಇವತ್ತಿತ್ರ. ನನಗ ಹೆಂಗ ಕಡೆ ಆಡಕತ್ತ ನೋಡಿಲ್ವ? ನೀ ಬರ್ತಿದ್ರ ಬಾ, ನಾನು ಕೂಡ ಕರ್ಕೊಂಡು ಹೋಕ್ಕೇನ. ಇವ್ರದೇನ್ ಸಂಬಂಧ ಇಲ್ಲ ನನಗೆ, ನಾ ಹೊಂಟೆ ನೋಡಪ್ಪ.
ತಳ್ಳೆ ದೋಸ್ತ ಬಂದ್ಯಾ? ಏ ತಡಿಲೇ ಬಂದ್ಯಾ, ತಡಿ ನಾನು.
अब्दुल, ये क्या हुआ भी? हमें जंगल में ऐसा रहे तो शेर आके हमने पकड़ खाक छोड़ता।
ಬಾಪ ಹೋಗುಣ್ ಬಾ ಹಂಗಾರ.
ನಡ್ಲೆ ಪಟ್ಟ. ಏ ತಡ್ಲೆ.
ತರ್ಲೆ ಬಂದೇವ್ ನಾವು.